ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸ್ವಾತಿ ಎಂಎಸ್. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ದ್ವಾದಶಿ, ರೋಹಿಣಿ ನಕ್ಷತ್ರ, 11-1-2025ನೇ ಶನಿವಾರ. ಬ್ಯಾಂಕ್ ಹಾಗೂ ಸರಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು. ಇಂದು ಶ್ರೀಮಠದಲ್ಲಿ ಸುವರ್ಣ ಭಾರತಿ ಕಾರ್ಯಕ್ರಮ. ಪಡುಬೈಲಿನಲ್ಲಿ ಶ್ರಮದಾನ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದ 36ನೇ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳ ಸನ್ಯಾಸ ಸ್ವೀಕಾರದ 50ನೇ ವರ್ಷಾಚರಣೆ ಸುವರ್ಣ ಸಂಭ್ರಮದ ಅಂಗವಾಗಿ ಸ್ತೋತ್ರ ತ್ರಿವೇಣಿ ಸಮರ್ಪಣಾ ಕಾರ್ಯಕ್ರಮ ಇಂದು ಶ್ರೀಮಠದ ನರಸಿಂಹವನದಲ್ಲಿ ನಡೆಯಲಿದೆ. ಕಾರ್ಯಕ್ರಮದ ಯಶಸ್ಸಿಗಾಗಿ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿ ಪಟ್ಟಣಕ್ಕೆ ಆಗಮಿಸಿ ಮೊಕ್ಕಂ ಮಾಡಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾಧಿಕಾರಿಗಳು ವ್ಯವಸ್ಥೆಯ ಉಸ್ತುವಾರಿ ನಿರ್ವಹಿಸಲಿದ್ದಾರೆ. ಬೆಳಗ್ಗೆ 10ರಿಂದ ಆರಂಭವಾಗುವ ಸ್ತೋತ್ರ ಪಾರಾಯಣ ಆರಂಭವಾಗಲಿದ್ದು, ಉಭಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಸ್ವಾಮೀಜಿ ಹಾಗೂ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದು, ಆಶೀರ್ವಚನ ನೀಡಲಿದ್ದಾರೆ. ಇವರೊಂದಿಗೆ ಶಿವಗಂಗೆ, ನೆಲಮಾವು ಮಠ, ತುಮಕೂರು ರಾಮಕೃಷ್ಣಾನಂದ ಸ್ವಾಮಿ ಆಶ್ರಮದ ಸನ್ಯಾಸಿಗಳು, ಕರ್ಕಿಮಠ, ಎಡತೊರೆಯ ಶ್ರೀ ಶಂಕರಭಾರತಿ ಸ್ವಾಮೀಜಿ, ಆನೆಗುಂದಿ ಮಠದ ಸ್ವಾಮೀಜಿ, ಹಳದಿಪುರ, ಅವನಿ, ಶೃಂಗೇರಿ ಮಠ ಸೇರಿದಂತೆ ವಿವಿಧ ಮಠಾಧಿಪತಿಗಳು ಭಾಗವಹಿಸಲಿದ್ದಾರೆ. ಶ್ರೀಮಠದ ಮುಖ್ಯ ಅಡುಗೆ ನಿರ್ವಾಹಕ ನಾಗರಾಜ ಭಟ್ ನೇತೃತ್ವದಲ್ಲಿ, ತಲಗಾರು ರಮೇಶ್ ಮುಖಂಡತ್ವದಲ್ಲಿ 200ಕ್ಕೂ ಹೆಚ್ಚು ಬಾಣಸಿಗರು ಅಡುಗೆ ಸಿದ್ಧತೆ ಮಾಡಲಿದ್ದಾರೆ. ಭಕ್ತಾದಿಗಳಿಗೆ ಬೆಳಗ್ಗೆ 10ರವರೆಗೂ ಅವಲಕ್ಕಿ, ಉಪ್ಪಿಟ್ಟು, ಕಾಫಿ ನೀಡಲಾಗುತ್ತದೆ. ಮಧ್ಯಾಹ್ನ ಮೊಸರನ್ನ ಮತ್ತು ಬಿಸಿಬೇಳೆಬಾತ್, ಲಾಡು, ಉಂಡೆ ಹಾಗೂ ಖಾರ ವಿತರಿಸಲಾಗುತ್ತದೆ. 400ಕ್ಕೂ ಹೆಚ್ಚು ಕಾರ್ಯಕರ್ತರು ವಾಹನ ನಿಲುಗಡೆ ವ್ಯವಸ್ಥೆ ಮಾಡಲಿದ್ದಾರೆ. ಶಾಲಾ ವಿದ್ಯಾರ್ಥಿಗಳು ಆಯಾ ಶಾಲೆಯ ಸಮವಸ್ತ್ರದಲ್ಲಿ ಆಗಮಿಸಲಿದ್ದು, ಮಹಿಳೆಯರು ಹಸಿರು ಸೀರೆಯಲ್ಲಿ ಆಗಮಿಸಲಿದ್ದಾರೆ. ಐತಿಹಾಸಿಕ ಸಮರ್ಪಣಾ ಕಾರ್ಯಕ್ರಮಕ್ಕೆ ಶ್ರೀಮಠದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸಹಸ್ರಾರು ಭಕ್ತಾದಿಗಳು ಒಂದೆಡೆ ಸೇರಿ ಏಕಕಂಠದಲ್ಲಿ ಸ್ತೋತ್ರ ಪಠಿಸುವ ಮೂಲಕ ದಾಖಲೆ ಬರೆಯಲಿದ್ದಾರೆ. ದೇವಸ್ಥಾನ ಶ್ರದ್ಧಾ ಕೇಂದ್ರಗಳಾಗಿದ್ದು, ದೇವಸ್ಥಾನದ ಸುತ್ತಮುತ್ತ ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ ಎಂದು ಪಡುಬೈಲು ಈಶ್ವರ ದೇವಸ್ಥಾನ ಸಮಿತಿಯ ಪಿಬಿ ಶ್ರೀನಿವಾಸ್ ಹೇಳಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೆಣಸೆ ವಲಯದಿಂದ ಗುರುವಾರ ಪಡುಬೈಲು ಈಶ್ವರ ದೇವಸ್ಥಾನ ಆವರಣದಲ್ಲಿ ಏರ್ಪಡಿಸಿದ್ದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ದೇವಸ್ಥಾನ ಸಮಿತಿಯ ಪ್ರಭಾಕರ, ಸುಧಾಕರ, ಮೆಣಸೆ ಗ್ರಾಮ ಪಂಚಾಯಿತಿ ಸದಸ್ಯ ರಾಜು ಶೂನ್ಯ, ಒಕ್ಕೂಟದ ಅಧ್ಯಕ್ಷೆ ಸುಮಂಗಲಾ ನಂದಸ್ವಾಮಿ, ಪ್ರಮೀಳಾ ರಮೇಶ್, ಜೆಸಿಐನ ಶೂನ್ಯ ರಮೇಶ್, ಪ್ರೇಮಾ ಹೆಗಡೆ, ಯೋಜನೆಯ ಸೇವಾನಿರತರಾದ ಜ್ಯೋತಿ, ಮಂಜುನಾಥ್, ಅನಿತಾ ಇದ್ದರು.
ಜಾಹೀರಾತು. ಶ್ರೀಮಠದ ಸುವರ್ಣ ಭಾರತಿ ಕಾರ್ಯಕ್ರಮಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಸ್ವಾಗತ ಕೋರುವವರು TC Rajendra, Advaita Lancer hotel. ಜನವರಿ 12ರಂದು ಹಾಲಂದೂರು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆಯುತ್ತಿರುವ ಚುನಾವಣೆಯಲ್ಲಿ ನಮ್ಮ ಗುಂಪಿನ ಸದಸ್ಯರಿಗೆ ಮತ ನೀಡಬೇಕಾಗಿ ವಿನಂತಿಸುತ್ತೇವೆ. 2 ಅಶೋಕ್ ಎಂಆರ್ ಮಸಿಗೆ, 6 ಚಂದ್ರಶೇಖರ ಎಂಎನ್ ಮೇಗಳೆಬೈಲು, 7 ಚಂದ್ರಶೇಖರ ಎಸ್ ಮೆಣಸೆ, 8 ಚಿತ್ರಾ ಮಂಜುನಾಥ್ ಕಾನೊಳ್ಳಿ, 11 ತಿಮ್ಮಪ್ಪ ಸಂಪೆಕೊಳಲು, 12 ನಟರಾಜ್ ಎಂಎಚ್ ಮಾರನಕುಡಿಗೆ, 16 ರಮೇಶ್ ಮಹಾಬಲ ಮೆಣಸೆ, 17 ರಾಜೇಶ್ ಕೆಎಸ್ ಕೆಳಕೊಪ್ಪ, 18 ಸುಧಾಕರ ಬಿಕೆ ಪಡುಬೈಲು, 20 ಸುವರ್ಣ ಪದ್ಮನಾಭ ಮಸಿಗೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಸ್ವಾತಿ ಎಂಎಸ್ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಯಾಪ್ ಮಾಡಿ. ವಂದನೆಗಳು.